ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೋಡಿ, ತುಮಕೂರಲ್ಲಿ ವೆದರ್ ಏನು ಸಖತ್ತಾಗಿದೆ ಅಂತ. ಇದು ಬಂದು ನನಗೆ ಇವತ್ತು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿರೋದು. ಮಳೆ ಬರೋ ಹಂಗಿದೆ, ಆದರೆ ಮಳೆ ಬರ್ತಾ ಇಲ್ಲ. ಹಾಗೆ ಬೇಗ ಮನೆಗೆ ಹೊರಟೆ. ಸಂಜೆಗೆ ಏನು ಊಟ ರೆಡಿ ಮಾಡ್ಕೊಳ್ಳೋಣ ಅಂದರೆ ಚಪಾತಿನೂ ಮತ್ತು ಈರುಳ್ಳಿ ಟೊಮೆಟೊ ಪಲ್ಯ ಮಾಡಿಬಿಟ್ಟು ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದೆ. ಹಾಗಾಗಿ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ನನ್ನ ಮಗನೇ ಚಾಪ್ ಮಾಡ್ತಾ ಇದ್ದಾನೆ. ಅವನಿಗೂ ಕುಕ್ಕಿಂಗಲ್ಲೆಲ್ಲ ತುಂಬ ಇಂಟ್ರೆಸ್ಟು, ಎಲ್ಲ ಮಾಡಿಕೊಡ್ತಾನೆ ಹೇಳಿದ್ರೆ. ಹಾಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡೆ ಟೊಮೊಟೊ ಪಲ್ಯಕ್ಕೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆಗೆ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಅದು ನೆಕ್ಸ್ಟು ನಾನು ಟೊಮೆಟೊ ಹಾಕ್ಕೊಂಡೆ. ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಉಪ್ಪು, ಅರಿಶಿನ, ಕೊತ್ತಂಬರಿ ಸೊಪ್ಪು, ಇಷ್ಟೇ ಈ ಪಲ್ಯಕ್ಕೆ ಬೇಕಾಗಿರೋದು. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪಲ್ಯ, ತಿನ್ನೋಕ್ಕೆ ಮಾತ್ರ ಅಷ್ಟೇ ಟೇಸ್ಟಾಗೂ ಇರುತ್ತೆ. ಪಲ್ಯ ನಾನು ಪ್ರಿಪೇರ್ ಮಾಡಿ ಒಂದು ಕಡೆ ಇಟ್ಕೊಂಡು ಇವಾಗ ಚಪಾತಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಚಪಾತಿ ಹಿಟ್ಟನ್ನ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ ಅಂತ ಇಲ್ಲಿ ಚಪಾತಿ ಹಿಟ್ಟು ನಾದ್ಕೋತಾ ಇದ್ದೀನಿ. ಏನಪ್ಪ ಇಷ್ಟು ದೊಡ್ಡ ಚಪಾತಿ ಮಾಡ್ತಾವ್ರೆ ಅಂತ ಶಾಕ್ ಆಗಬೇಡಿ, ಇದ್ರಲ್ಲಿ ನಾನು ಮತ್ತೆ ಕಟ್ ಮಾಡ್ಕೋತೀನಿ. ನಾನು ಯಾವಾಗಲೂ ಚಪಾತಿಗಳನ್ನ ಇದೇ ಥರ ಮಾಡ್ಕೊಳ್ಳೋದು. ಈ ಥರ ದೊಡ್ಡದಾಗಿ ಹೊಸ್ಕೊಂಬಿಟ್ಟು ಚಾಕುವಲ್ಲಿ ಕಟ್ ಮಾಡಿ ರೌಂಡ್ ಶೇಪ್ ತಗೋತೀನಿ, ಚೆನ್ನಾಗಿ ಬರುತ್ತೆ ಚಪಾತಿ. ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. ನನಗೆ ಇದೇ ರೂಢಿ, ನಾನು ಇದೇ ಥರನೇ ಮಾಡ್ತೀನಿ. ಹಾಗೆ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏಕೆಂದರೆ ನಾವು ವೀಡಿಯೋನ ಕಷ್ಟಪಟ್ಟು ಮಾಡಿ ಎಡಿಟಿಂಗ್ ಎಲ್ಲ ಮಾಡಿ ಹಾಕ್ತೀವಿ, ಅದಕ್ಕೆ ವ್ಯೂಸು ಲೈಕ್ಸ್ ಎಲ್ಲ ಇಲ್ಲ ಅಂದರೆ ನಮಗೂ ಬೇಜಾರಾಗುತ್ತಲ್ಲ. ಆದಷ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು
ಹಾಗೆ ಈ ವಿಡಿಯೋ ಮತ್ತೆ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ.
ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಫೈನಲಿ ನಮ್ಮ ಈರುಳ್ಳಿ ಟೊಮೆಟೊ ಪಲ್ಯ ಡನ್ ಆಗಿದೆ ಇವಾಗ. ಹಾಗೆ ಇವಾಗ ಚಪಾತಿ ಹೊಸ್ಕೋತಾ ಇದ್ದೀನಿ.
ನಮ್ಮ ಮನೆಗೆ ಎಲ್ರಿಗೂ ಚಪಾತಿ ಫೇವ್ರೇಟು. ಆದರೆ
ಹಾಗೆ ಎಲ್ರದ್ದು ಊಟ ಆಯಿತು, ನಾವು ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ. ಹಾಗೆ TV ನೋಡಿಕೊಂಡು. ನನ್ನ ಬ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much watching my channel. Bye bye.